ಏನೋ ಹೇಳು ನೀನು. ಆಯಿತು, ಗೌರಮ್ಮಂಗೆ ಮೊಮ್ಮಕ್ಳಿಲ್ವೇ?
ಅರೆ ಮೊಮ್ಮಕ್ಕಳು ಇಲ್ಲದೆ ಏನು, ಒಂದು ಹುಡುಗಾಗೆ ಇದೆಯಲ್ಲ, ಅಲ್ಲೇ ಒಂದು ಏಳೆಂಟು ವರ್ಷ, ಅದನ್ನ ತಗೊಂಡೋಗಿ ಹಾಸ್ಟ್ಲಿಗೆ ಹಾಕಿದಾಳೆ ಸೊಸೆ.
ಅದ್ಯಾಕೆ?
ಇಲ್ಲಿ ಇವ್ರದ್ದು ಅಮ್ಮಗೆ ಆ, ಸರಿಯಾಗಿ ನೋಡ್ಕೊಳಕ್ಕಿಲ್ಲ, ಆ ಅಮ್ಮಗೆ ಕೆಲ್ಸಕ್ಕೆ ಹೋಗುತ್ತೆ ಅಂತ ಹೇಳಿ ತಗೊಂಡೋಗಿ ಹಾಸ್ಟ್ಲಿಗೆ ಹಾಕ್ಬಿಟ್ಲು.
ಓ, ಸೊಸೆ ಕೆಲ್ಸ್ಕೊಯ್ತಾಳಾ?
ಹ್ಞೂ, ಮತ್ತೆ ಏನು ಅನ್ಕೊಂಡ್ರಿ, ಅವ್ರದ್ದು ಮಗಾಗಿನ ಸೊಸೆಗೆ ಸಂಬಳ ಜಾಸ್ತಿ, ಅದಕ್ಕೆ ಅವ್ರ ಮಗ ಅವ್ರ ಸೊಸೆ ಹಾಕಿದ್ದ ಗೀಟಿಗೆ ದಾಟಾಕಿಲ್ಲ. ಹಾಗೆ ಹೆಂಡ್ತಿನ ಜೊತೆ ಕರ್ಕೊಂಡು ಓಡಾಡ್ತಿರ್ತಾನೆ, ಹೆಂಡ್ತಿ ಕಂಡ್ರೆ ಗಡಗಡ ನಡಕ್ತಾನೆ. ಆ ಯಮ್ಮ ಹೇಳ್ದಂಗೆ ಎಲ್ಲ. ಆ ಯಮ್ಮಗೆ ತುಂಬ ಸಂಬಳ ಬರುತ್ತೆ, ಚೆನ್ನಾಗಿ ಓದಿದೆ.
ಏನೋ ಹೋಗ್ಲಿ ಬಿಡು ಬೇಗಮ್, ಅವ್ರವ್ರ ಮನೆ ಸುದ್ದಿ ನಮಗೆ ಯಾಕೆ? ನಾನು ಬೇರೆ ಇನ್ನು ನಾಳಿಕೆ ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟು ಸಾರು ಮಾಡಿಕ್ಬಿಡ್ಬೇಕು. ನಾಡಿದ್ದು ಬೆಳಿಗ್ಗೆನೇ ಹೋಗಿ ರಾತ್ರಿಗೆ ಬರ್ತೀವಿ.
ಅರೆ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಏ ಬಟ್ಟೆ ತರಕ್ಕೆ ಬೀಗರ ಮನೆಯವ್ರು ಫೋನ್ ಮಾಡಿದ್ರು, ಅದಕ್ಕೆ ಹೋಗ್ಬಿಟ್ಟು ಒಟ್ಟಿಗೆ ಅದನ್ನು ಕೆಲಸ ಆಗಲಿ ಮುಗಿಸ್ಕೊ ಬಂದ್ಬಿಡೋಣ ಅಂತ ಹೊಂಟಿದ್ದೀವಿ. ನನ್ನ ಮಗನೂ ಅದಕ್ಕೆ ಏನೇನು ಕೆಲಸ ಅದು ಎಲ್ಲ ಇವತ್ತು ನಾಳೆ ಮುಗಿಸ್ಕೊಬಿಡ್ತೀನಿ, ನಾಡಿದ್ದು ಹೋಗ್ಬಿಟ್ಟು ಬರಬೇಕು ಅಂತ. ಇನ್ನು ನಮಗೆ ಇನ್ವಿಟೇಷನ್ ಹೊಡ್ಸ್ಬೇಕು, ಎಲ್ಲ ಹಂಚ್ಕೊಬೇಕು, ಕೂತ್ಕೋಬೇಕು. ಇಬ್ಬರೇ ಎಷ್ಟು ಓಡಾಡೋಣ ಬೇಗಮ್.
ಓಹೋ, ಹಾಗಂದ್ರೆ ಜಾಂದುಕಮ್ಮಗೆ ಹೊಸ ರೇಷ್ಮೆ ಸೀರೆ ಬಂತು ನೀ, ಮದುವೆ ಓಡಾಟ ಶುರು. ನಿಮ್ದಕ್ಕೆ ಸೊಸೆ ಫೋಟೋನೇ ಇಲ್ವಾ ಜಾಂದುಕಮ್ಮ? ನಮಗೆ ತೋರಿಸಿಲ್ವಲ್ಲ?
ಅಯ್ಯೋ ಫೋಟೋ ನನ್ನ ಮಗನ ಮೊಬೈಲ್ನಾಗದೆ, ಅವ್ರ ಮನೆಯವ್ರು ಕಳ್ಸಿದ ಮೊಬೈಲ್ಗೆ. ನನ್ನ ಮಗ ಇದ್ದಾಗಲೇ ಕೇಳಕ್ಕಿಲ್ವೇ? ಸರಿ ಹೋಗ್ಲಿ ಬಿಡು, ಬಂದಾಗ ತೋರಿಸ್ತೀನಿ.
ಜಾಂದುಕಮ್ಮ ಹುಷಾರು, ಬಟ್ಟೆ ತಗೊಳಕ್ಕೆ ಹೋದಾಗ ಈ ಹುಡುಗಿರ್ದು ಇದಾರಲ್ಲ, ಹುಟ್ಕೊಳ್ದೆ ಇದ್ರು ಹಾಸಿಗೆನೂ ಕಡಿಮೆ ಇರಲ್ಲ. ಲಕ್ಷ ಲಕ್ಷ ಸೀರೆ ತಗೊಂಡು ಆಮೇಲೆ ನಿಮ್ದಕ್ಕೆ ಸಾಲಕ್ಕೆ ತಲೆ ಕೊಡಿಸ್ಬಿಟ್ಟು ಅವ್ರದಕ್ಕೆ ಬೀರುಗೆ ಬಿಸಾಕ್ಬಿಡ್ತಾರೆ.
ಏ, ಇಲ್ಲ ಬೇಗಮ್, ಅದನ್ನೇ ನನ್ನ ಮಗನ ಹತ್ರ ಹೇಳಿದ್ದೀನಿ, ಕಡಿಮೆ ದುಡ್ಡು ತೊಗೊಳಕ್ಕೆ ಹೇಳು ಅಂತ.
ಅರೆ ಇದು ಹುಡುಗಾಗೆ ಹೇಳುತ್ತೆ ಅನ್ಕೊಂಡಿದ್ದೀರಾ? ನಿಮ್ದಕ್ಕೆ ಬುದ್ಧಿ ಇಲ್ವಾ? ಯಾವನಾರು ಹುಡುಗ ಮದುವೆಗೆ ಹೋಗೋಕ್ಕೆ ಹುಡುಗಿಗೆ ಹೋಗಿ ಮುಂಚೆನೆ ಕಡಿಮೆ ಬೆಲೆಗೆ ಸೀರೆ ತಗೊಂತ ಹೇಳಕ್ಕಾಗುತ್ತೆ? ಹೇಳ್ತಾರೆ ಈಗಿನ ಕಾಲದ ಹುಡುಗರು. ಸಾಲ ಮಾಡಿ ಆದ್ರೂ ಶೋಕಿ ಮಾಡೋ ಅನ್ನೋ ಕಾಲ ಇದು. ಅಂತದ್ರಾಗೆ ಈ ಪ್ರೀತಿ ಮದುವೆ ಆಗ್ತಾರೋ ಹುಡುಗಿ ಬೇಕಾದಷ್ಟು ರೂಪಾಯಿ ಕೊಡಿಸ್ಬಿಡ್ತಾರೆ. ನೀವು ಜೊತೆಗಿದ್ದು ಜಾಸ್ತಿ ಬೆಲೆದು ನೋಡಿ ಚೆನ್ನಾಗಿಲ್ಲ ಅಂತ ಹೇಳಿ, ಕಡಿಮೆ ಬೆಲೆದು ಚೆನ್ನಾಗಿದೆ ಒಪ್ಪುತ್ತೆ ಅಂತ ಹೇಳಿ ಅವಾಗೇ ಮಾತು ಕೇಳೋದು.
ಓ ಹಂಗಂತೀಯ ಬೇಗಮ್? ಆ, ಸರಿ, ಇಲ್ಲ ನನ್ನ ಬಾ ಅಂದ ನನ್ನ ಮಗ, ಆ, ಹೋಯ್ತೀನಿ, ಅವಾಗ ಕಮ್ಮಿ ಬೆಲೆಗೆ ತಗೋತೀನಿ ತಗೋ.
ಸರಿ ಜಾಂದುಕಮ್ಮ, ಈಗಷ್ಟೇ ಸ್ಕೂಲಿಂದ ಬಂದೆ, ತಲೆ ನೋವ್ತಾ ಇತ್ತು. ನಿಮ್ದಕ್ಕೆ ಮನೆಗೆ ಬಂದು ನಿಮ್ಮದು ಕೈಲಿ ಒಂದು ಸ್ಟ್ರಾಂಗ್ ಕಾಫಿ ಕುಡಿದ್ರೆ ನಮಗೆ ಸಮಾಧಾನ ಅಂತ ಹೇಳಿ ಬಂದೆ. ಪಾಪ ನಿಮ್ದಕ್ಕೆ ಕೆಲಸ ಮಾಡ್ತಾ ಇದ್ದೀರಿ, ಮಾಡ್ಕೊಳ್ಳಿ.
ಅಯ್ಯೋ ಬೇಗಮ್, ಕೆಲಸ ಇವತ್ತಿಂದಲೇ ಆಗದೆ, ನಾಳೆಗೆ ಬಟ್ಟೆ ಒಗ್ದು ಒಂಚೂರು ಸಾರು ಮಾಡಿಕ್ಬಿಡ್ತೀನಿ, ನಾಡಿದ್ದು ಬಂದು ಅನ್ನ ಮುದ್ದೆ ಮಾಡ್ಕೊಳ್ಳೋ ಸರೋತದೆ ಅಂತ ಹೇಳಿದ್ದು. ಇವತ್ತೇನು ಕೆಲಸ ಎಲ್ಲ ಕೂತ್ಕೋ, ಕಾಪಿ ತಾನೇ ಇಕ್ತೀನಿ. ಹೌದು, ಎಲ್ಲಿ ಬಿಟ್ಟು ಬಂದೆ ಮಕ್ಕಳ?
ಅರೆ ಹೌದಕ್ಕೆ ಎಲ್ಲೋಗ್ತವೆ, ಎಲ್ಲ ಮನೆ ಬಾಗಿಲಿಗೆ ಆಡ್ತಾ ಇದ್ದಾವೆ.
ಪವಿ, ಪವಿ.
ಹಾಂ ಶಶಿ ಅಕ್ಕ, ಬಾ ಒಳಗೆ.
ಏನು ಮಾಡ್ತಿದ್ಯಾ ಪವಿ?
ಇನ್ನೇನು ಮಾಡೋದು, ಟೆಸ್ಟ್ ಇದೆ, ಓದ್ಕೋತಾ ಇದ್ದೀನಿ.
ಹೌದಾ, ಹಾಲೇನಾರು ಬೇಕಿತ್ತಾ?
ಇಲ್ಲ ಅಕ್ಕ, ಬೇಡ. ಏನಕ್ಕ ಬಂದೆ?
ಏನಿಲ್ಲ, ನಾಡಿದ್ದು ನೀನು ಕಾಲೇಜ್ಗೆ ಹೋಗ್ಬಾರ್ದಂತೆ.
ಯಾಕಕ್ಕ?
ನಿನ್ನ ಮದುವೆಗೆ ಬಟ್ಟೆ ತಗೊಳಕ್ಕೆ ಅಂತ ಎಲ್ಲರೂ ಪೇಟೆಗೆ ಹೋಗ್ತಾ ಇದೀವಿ, ಅದಕ್ಕೆ ಅತ್ತೆ ನಿನ್ಗೆ ಹೇಳು ಅಂದರು.
ಹಾಂ, ನಾನು ಪ್ಯಾಟೆಗೆ ಬರ್ಬೇಕಾ? ಅದು ಕಾಲೇಜಿಗೆ ರಜೆ ಹಾಕಿ ಆಗೋಕ್ಕಿಲ್ಲ, ಈಗ ಟೆಸ್ಟ್ ನಡೀತಾ ಇದೆ, ನಾನು ಬರೋಕ್ಕಿಲ್ಲ, ನೀವೇ ಹೋಗ್ಬಿಟ್ಟು ಬನ್ನಿ. ಅವ್ವ ಹಿಂಗೆ ಹೇಳ್ರಿ.
ಏ ಇದೇನು ಪವಿ ಹಿಂಗಂತ್ಯಾ? ಏನು ಬೇರೆ ಕೆಲ್ಸಕ್ಕೆ ಹೋಯ್ತಾ ಇದ್ವಿ, ನಿನ್ನ ಮದುವೆಗೆ ನೀನು ಬಟ್ಟೆ ತೆಗಿಯಕ್ಕೆ ಹೋದ್ರೆ ನೀನೇ ಬರಲ್ಲ ಅಂದರೆ ಹೆಂಗೆ ಅಂತ ಗಂಡಿನ ಮನೆಯವ್ರು ಏನು ಅನ್ಕೋತಾರೆ? ನಿನಗೆ ಸೀರೆ ತಾನೇ ತಗೋತಾ ಇರೋದು, ನೀನೇ ಹೋಗ್ಬೇಕಾಗಿರೋದು, ನಿನ್ನನ್ನು ಬಿಟ್ಬಿಟ್ಟು ಹೋಗೋಕ್ಕಾಯ್ತದಾ? ಏನು ಆಗಕ್ಕಿಲ್ಲ. ಪ್ರಿನ್ಸಿಪಲ್ಗೆ ನಿಮ್ಮ ಅಣ್ಣ ಫೋನ್ ಮಾಡಿ ಹೇಳ್ತಾರೆ ಬಾ.
ಅಯ್ಯೋ ಅಕ್ಕ, ನೀನೇನು ಹೇಳ್ಬೇಡ, ನಾನಂತೂ ಬರೋಕ್ಕಿಲ್ಲ, ನನಗೆ ಟೆಸ್ಟ್ ಇರೋದು, ಮಾಮೂಲಿ ಕ್ಲಾಸೆಲ್ಲ ರಜೆ ಹಾಕ್ಬಿಟ್ಟು ಬಂದ್ಬಿಡಕ್ಕಲ್ಲಿ. ಆಮೇಲೆ ನಾನು ಈಗ ಚೆನ್ನಾಗಿ ಮಾಡಲಿಲ್ಲ ಅಂದರೆ ಇಷ್ಟು ದಿವಸ ಕಾಲೇಜ್ಗೆ ಹೋಗೋ ಪ್ರಯೋಜನ ಇರಲ್ಲ, ಪ್ರಿನ್ಸಿಪಲ್ಗೆಲ್ಲ ಏನು ಹೇಳೋಕೆ ಹೋಗ್ಬಿಟ್ರೆ ಮದುವೆ ಸೆಟ್ ಆಗೋದೆ ಅಂತಲ್ಲ.
ಇದೇನಿದು ಹಿಂಗೆ ಮಾತಾಡ್ತಿದ್ಯಲ್ಲ? ನೀನು ನಾಳೆ ಕಾಲೇಜಲ್ಲಿ ಮದುವೆ ಆಗೋ ವಿಷಯ ಯಾರಿಗೂ ಹೇಳಲ್ವೇ? ಮದುವೆಗೆ ಯಾರನ್ನೂ ಕರಿಯಲ್ವೇ?
ಹೆಂಗಿರೋ ಎಲ್ಲ ಮುಗಿದ್ಮೇಲೆ ತಾನೇ ಮದುವೆ ಇರೋದು, ಅವಾಗೇನು ಗೊತ್ತಾದ್ರೆ ಗೊತ್ತಾಗಲಿ, ಈಗ ಹೇಳ್ಬೇಡ್ರಿ.
ಇದೇನವ ಹಿಂಗೆ ಮಾತಾಡ್ತೀಯ? ತಮಾಷೆ ಮಾಡೋಕೆ ಇತಿಮಿತಿ ಇಲ್ವಾ? ನಿನ್ನ ಮದುವೆ ಸೀರೆ ನೀನೇ ತರದೆ ಇನ್ನು ನಾವು ಒಪ್ಪಿದ್ದು ನೀನು ಉಟ್ಕೋತ್ಯಾ?
ಅಯ್ಯೋ ಸಸಿ ಅಕ್ಕ, ಯಾವುದಾದ್ರೆ ಅಂತೆ ಸೀರೆ ಸೀರೆ ನಿಮ್ಮ ಇಷ್ಟ ಬಂದಂಗೆ ತಗೊಬನ್ರಿ.
ಹಂಗಾಗಕ್ಕಿಲ್ಲ ಪವಿ, ನಿಮ್ಮಪ್ಪ ಹಿಂಗೆ ಗೊತ್ತಾರೆ ಆಮೇಲೆ ಬೈತಾರೆ.
ಅಕ್ಕ ನೀನು ಅವ್ರಿಗೆಲ್ಲ ತಿಳಿಸಿ ಹೇಳು, ಹಿಂಗೆ ಮಾಡಿದ್ರೆ ಆಗಕ್ಕಿಲ್ಲ ಅಂತವ.
ಏ ಒಳ್ಳೆ ಹುಡುಗಿ ತಿರ್ಗಾ ನನಗೆ ಹೇಳಿದ್ದೆ ಹೇಳ್ತೀಯಲ್ಲ. ಸರಿ ಸರಿ, ನಾನೇನು ನಿಮ್ಮ ಅಣ್ಣಂಗೆ ಹೇಳ್ತೀನಿ ಹೋಗು.
ಅಕ್ಕ ನೀವು ಓದ್ದಾರಾಗಿ ನಾನು ನಿಮಗೆ ಟೆಸ್ಟಿನ ಟೈಮಲ್ಲಿ ರಜಾ ಹಾಕ್ಬಿಟ್ಟು ಬಾ ಅಂತೀರಲ್ಲ, ಹೆಂಗೆ ಕತೆ?
ನಾನು ನೀನು ಓದೋದು ಬೇಡ ಅಂತಿಲ್ಲ ಕಣವ, ಓದ್ಕೋಬೇಕು. ಹಾಗಂತ ಹಿಂಗೆ ಸಮಯ ಸಂದರ್ಭ ಅಂದರೆ ಹಠ ಹಿಡಿಬಾರ್ದು. ಅದು ಅಲ್ದೆಯಾ, ನಾಳೆ ಓದಿದ್ಮೇಲೂ ನಿನ್ನ ಮನೆಗಿರೋದೆ ಅಂತಾರೆ ಒಂಚೂರು ಕಮ್ಮಿ ಮಾರ್ಕ್ಸ್ ಬಂದರೆ ಏನಾದತ್ತು? ಇಂಥ ಸಮಯದಲ್ಲಿ ಮದುವೆ ಒಂದ್ಕಿತ ಆಗೋದು, ಬರ್ದಿರಬೇಕಾಗತ್ತೆ.
ಅಕ್ಕ ನಾನು ನಾಳೆ ಕೇಳಿ ನೋಡ್ತೀನಿ ಪರ್ಮಿಷನ್ನು, ಸಿಕ್ಕರೆ ಬರ್ತೀನಿ, ಇಲ್ಲ ಅಂದ್ರಿಲ್ಲ. ಹ್ಞೂ ಸರಿ, ನೀನು ಹೋಗು, ನನಗೇನು ಬೇಡ.
ಇದ್ಯಾಕೆ ಹುಡುಗಿ ಹಿಂಗೆ ವಿಚಿತ್ರವಾಗಿ ಆಡ್ತಾಳಲ್ಲ? ಮದುವೆ ವಿಷಯ ಎತ್ತಿದಿರೋರೇ ಚೆನ್ನಾಗಿರ್ತಾಳೆ, ಮದುವೆ ವಿಷಯ ಎತ್ತಿದ ತಕ್ಷಣ ಹಿಂಗೆ ಆಡ್ತಾಳೆ. ಇವಳೆ ಮುಳ್ಳಿನ ಒಪ್ಪಿ ತಾನೇ ಮದುವೆ ಮಾಡ್ಕೋತಾ ಇರೋದು. ಅಯ್ಯೋ ದೇವ್ರೆ, ಈಗಿನ ಕಾಲದ ಹುಡುಗಿರ್ದೇ ಗೊತ್ತಾಗ್ತಿಲ್ಲಪ್ಪ.
ಅಕ್ಕ ಅಕ್ಕ.
ಏನವ ಪವಿ?
ಅಕ್ಕ, ಮದುವೆಗೆ ರೇಷ್ಮೆ ಸೀರೆನೇ ತಗೋಬೇಕಾ? ಗಾಗ್ರಾ ಚೋಲಿ ತಗೊಂಡ್ರೆ ಆಗಕ್ಕಿಲ್ವೇ?
ಏನಾನ ತಗೋ, ನಿಮ್ಮ ಅತ್ತೆ ಹೆಂಗೆ ಹೇಳ್ತಾರೋ ಹಂಗೆ ಕೇಳು, ಇಲ್ಲ ನಿನ್ನ ಗಂಡ ಹೇಳ್ದಂಗೆ ಕೇಳು. ನಾನೇನು ಹೇಳವ, ಇಲ್ಲ ಅತ್ತೆ ಮಾವ ಹೇಳ್ದಂಗನ ಕೇಳು.
ಅಲ್ಲ, ಅದು ನಂಗೆ ಅವೆಲ್ಲ ಗೊತ್ತಾಗಕ್ಕಿಲ್ಲ, ನೀನಾರೇ ಮದುವೆ ಆಗಿರೋಳಲ್ವಾ? ಈಗ ಡ್ರೆಸ್ ಹಾಕೊಂಡು ಎಲ್ಲರೂ ರಿಸೆಪ್ಷನ್ ನಿಂತ್ಕೋತಾರೆ, ನಾನು ಹಳೆ ಕಾಲದವ್ರ ಥರ ಸೀರೆ ಉಟ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ.
ಹಂಗಂದ್ರೆ ಹೆಂಗವ, ರೇಷ್ಮೆ ಸೀರೆ ತಗೊಂಡ್ರೆ ಇವತ್ತೆಲ್ಲ ನಾಳೆಗೆ ಕೆಲ್ಸಕ್ಕೆ ಬರ್ತದೆ, ಉಟ್ಕೊಂಡು ಓಡಾಡ್ಬೋದು. ಗಾಗ್ರಾ ಚೋಲಿ ಅಂತ ಹಾಯ್ಕೊಂಡ್ರೆ ಮದುವೆ ದಿವಸ ಹಾಯ್ಕೋತೀಯ, ಆಮೇಲೆ ಎತ್ ಮಾಡೋಕ್ತೀಯ. ಅದಕ್ಕೊಂದಷ್ಟು ಸಾವಿರಗಳು ಸುರಿದು ಎಲ್ಲಿ ಹೋಗಂಗಿಲ್ಲ ಬರಂಗಿಲ್ಲ ಹಾಯ್ಕೊಂಡು.
ಅಕ್ಕ, ಇಲ್ಲಾಂದ್ರೆ ಬಾಡಿಗೆ ಸಿಗ್ತದೆ, ಅತ್ತಾಗ ಬಿಡ್ಲಾ?
ಹಾಂ, ಮದುವೆಗೆ ಹಾಕೊಳ್ಳೋ ಬಟ್ಟೆನ ಬಾಡಿಗೆಗೆ ತಗೊಳ್ಳೋದ? ಅದು ಮದುವೆಗೆ ಹಾಕೊಳ್ಳೋ ಬಾಡಿಗೆಗೂ ಸಿಗ್ತಾವ ಹುಡುಗಿರ್ ಬಟ್ಟೆನೂ?
ಹೂಕ, ಇನ್ನು ಯಾವ ಕಾಲದಲ್ಲಿ ಇದ್ದೀನಿ ನೀನು? ಈಗ ಮದುವೆಗೆ ಹಾಕೊಳ್ಳೋ ಬಟ್ಟೆಗಳು ಬಾಡಿಗೆ ಸಿಗ್ತವೆ, ಹುಡುಗಂದು ಹುಡುಗಿದು ಬರೋ ನೆಂಟರದು ಎಲ್ಲ ಬಾಡಿಗೆ ಬಟ್ಟೆಗಳೇ ಸಿಗ್ತವೆ. ಆಮೇಲೆ ವಾಪಸ್ ಕೊಟ್ಬಿಟ್ಟು ನಾವು ಮದುವೆ ಕೆಲಸ ಮುಗಿಸ್ಕೊಳ್ಳೋದು, ನಮ್ಮ ಏನು ಕಡಿಮೆ ಬೆಲೆ ಬಟ್ಟೆ ತಗೊಂಡಿರ್ತೀವಿ ಆಯ್ಕೊಂಡು ಮನೆಗೆ ಬರೋದು.
ಓ ಸರಿ ಹೋಯ್ತು, ಕಾಲ ಹೆಂಗೆ ಬದಲಾಗೋದು ನೋಡು. ಏನೋ ನನಗೇನೋ ಯಾವ್ದು ಐಡಿಯಾನೂ ಸರಿ ಕಾಣಕ್ಕಿಲ್ಲ. ನೀನು ಜಮೀನ್ದಾರು ಮಗಳು, ಓ ಅಪ್ಪ ಹಿಂಗೆ ಗೊತ್ತಾರ ಬೈತಾರೆ. ಒಂದು ಮಾತು ಅಪ್ಪಾಜಿನ ಕೇಳ್ಬಿಟ್ಟು ಮುಂದುವರಿಯವ. ಓಹೋ ಹುಡುಗಿರಾ ಏನು ಮಾತಾಡ್ತಾ ನಿಂತ್ಬಿಟ್ರಿ ಸಸಿ? ಅವಳಿಗೆ ಹಾಲು ಬೇಕಾ ಕೇಳ್ಕೊಬತ್ತೀನಿ ಅಂದವಳು ಇಲ್ಲೇ ಸೇರ್ಕೊಬಿಟ್ಟಲ್ಲ. ಹೇಳ್ದ ನಾನು ಹೇಳಿದ ಅತ್ತಮ್ಮ ಹೇಳಿವ್ನಿ, ಆದರೆ ಅದು ಪವಿಗೆ ಎಕ್ಸಾಮ್ ನಡೀತದಂತೆ, ರಜಾ ಹಾಕಕ್ಕೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾವಳೆ. ಅದಕ್ಕೆ ಅದಕ್ಕೆ ಬರಕಿಲ್ವಂತ ಗಂಡಿ ಮನೆ ನಮ್ಮ ನೋಡಿ ಏನಂತಾರೆ, ಇವಳು ಆಟಗುಳಿ ಆಡ್ತಾಳಂತ. ಇಲ್ಲ.
ಏ ಪವಿ, ಆಟ ಆಡ್ತೇನೆ? ಗಂಡಿನ ಮನೆಯವ್ರು ನಮ್ಮ ನೋಡೇನೆ ಅಂತಾರೆ. ಬಾಯ್ ಮುಚ್ಕೊಂಡು ರಜಾ ಇಟ್ಬಿಟ್ಟು ಬಾ. ಓ, ಇವಳು ಟೆಸ್ಟ್ ಬರೀದಿರೋರೆ ಊರು ಉದ್ಧಾರ ಹಾಕಿಲ್ಲ. ನಾಳೆ ಮದುವೆ ಮಾಡ್ಕೊಂಡು ಒಲೆ ಓದಕ್ಕೆ ಟೆಸ್ಟು ಎಕ್ಸಾಮ್ ಅಂದ್ಕೊಂಡು ರಜಾ ಹಾಕೊಂಡು ಕುತ್ಕೋಬೇಡ, ಥು ಬರ್ದಂಗೆ ಇರಬೇಡ. ಆಮೇಲೆ ಮುರಳಿ ಅವರಮ್ಮ ಏನಂದರು?
ಅಮ್ಮ, ಅವ್ರೇನು ಅನ್ಕೊಂತಾರೆ ಅಂತ ನನ್ನ ಟೆಸ್ಟ್ ಹಾಳು ಮಾಡ್ಕೊಳ್ಳೇನೆ?
ಅಯ್ಯೋ ದೇವರೇ, ಇವಳು ಎಂತ ಮಾತಾಡ್ತಾಳೆ ಸಸಿ ಅಲ್ಲೋಡು, ಅತ್ತೆ ಏನು ಅನ್ಕೊಂಡ್ರು ನನಗೇನು ಅನ್ನೋದ? ನೋಡು, ನಿಮ್ಮ ಅಪ್ಪನ ಕಿವಿ ಬಿದ್ದರೆ ನೀನು ಬೈಸ್ಕೊತಿ ಹೇಳ್ವಿನಿ. ಸುಮ್ಕೆ ನಾಡಿದ್ದು ರಜಾ ಇಟ್ಬಿಟ್ಟು ಬಿರ್ಬಿನ್ ಬೆಳಗ್ಗೆನೆ ಹೊತ್ತಂತೆ ರೆಡಿಯಾಗ್ರಿ, ಗಾಡಿ ಬರ್ತದೆ, ಯಾರು ಹೋಗ್ಬಿಟ್ಟು ಬಟ್ಟೆಗಳು ತಗೊಬರ್ಬೇಕು. ಆಮೇಲೆ ಒಲೆಯ ಕೊಟ್ಟು ಅವು ಬರೋ ಹೊತ್ತಿಗೆ ಮದುವೆ ದಿವಸ ಬಂದ್ಬಿಡ್ತದೆ.
ಏನೋ ಮದ್ವೆ ದಿವಸ ಬರ್ತದಾ?
ಇದೇನು ಹಿಂಗಂತಿ ಸಸಿ, ಹೇಳಿಲ್ವ ನೀನು? ಅಯ್ಯೋ ಅತ್ತೆ, ಮೊನ್ನೆ ದಿವಸ ತಾನೇ ಮಾತುಕತೆ ಆಗಿದ್ದು, ನಾನು ಅವಳಿಗೆ ಹೇಳೋದೇ ಮರ್ತೋದೆ. ಹ್ಞೂ ಕಣವ, ಇನ್ನು ಮುಂದಿನ ತಿಂಗಳು ಆರನೇ ತಾರೀಕೆ ಮದುವೆ ಇಟ್ಕೊಂಡಿರೋದು, ದಿವಸ ಚೆನ್ನಾಗದಂತೆ, ಆಮೇಲೆ ಲೇಟ್ ಆಗ್ತದಂತೆ. ಮುರಳಿನೇ ಅವಳು ಆಮೇಕು ಓದ್ಲಿ ಅಂತೇಳಿ ಈ ಒಪ್ಕೊಂಡಿರೋದು. ನಿಮ್ಮಪ್ಪನ ಎತ್ತು ಕೂಟ ಮಾತಾಡ್ತೀನಿ ಅಂದ್ರಲ್ಲ.
ಅವ್ವ, ಏನೇ ನೀವು ಮಾಡಿರೋ ಕೆಲಸ? ನಾನು ಹೇಳಿಲ್ಲ ಎಕ್ಸಾಮ್ ಮುಗಿಯೋ ಗಂಟ ಬೇಡ ಅಂತ ಹೇಳಿ. ಈಗ ನೋಡಿದ್ರೆ ನಂಗೆ ಗೊತ್ತಿಲ್ಲ ಇಷ್ಟು ಬೇಗ ಮಡಗಿದ್ದೀರಾ. ನಾನು ಮದ್ವೆ ಆದ್ಮೇಲೆ ಹೋಗೋಕ್ಕಿಲ್ಲ ಕಾಲೇಜ್ಗೆ.
ಅಯ್ಯಯ್ಯ, ಇದಕ್ಕೆ ಯಾಕೆ ಕಳ್ತಿದ್ಯಾ ಪವಿ? ಏನಾಗಕ್ಕಿಲ್ಲ, ಈಗಿನ ಕಾಲದಲ್ಲಿ ಎಷ್ಟು ಜನ ಹಂಗೆ ಗೊತ್ತಾ ಇಲ್ಲ.
ಯಾರೋ ಮಾಡ್ತಾರೆ ಅಂತ ನಾನೇನು ಮಾಡಕ್ಕಿಲ್ಲ. ನೀವ್ಯಾರೋ ನನ್ನ ಕೂಟ ಮಾತಾಡ್ಬಿಡಿ, ಹೋಗ್ರಿ ಇಲ್ಲಿಂದ.
ರೀ ರೀ ಏನು ಅದು, ಸಸಿಯಕ್ಕ ಫೋನ್ ಮಾಡಿತ್ತು. ಪವಿಗೆ ಮದುವೆ ಗೊತ್ತಾಗೋದಲ್ಲ, ಮುಂದಿನ ತಿಂಗಳು ಡೇಟ್ ಹಾಕ್ಸೋರಂತೆ. ಹಾಕಿಸ್ಕೊಳ್ಳಿ ಬಿಡು, ಅದನ್ನು ಕಟ್ಕೊಂಡು ನನಗೇನಾಗಬೇಕು? ನಮಗೇನು ಹೇಳೋರ ಕೇಳೋರ? ಅದ್ಯಾಕೆ ಹಂಗೆ ಮಾತಾಡ್ತೀಯ? ನಿಂಗೇನು ಹೇಳಿ ಕೇಳಿ ಮಾಡಿದ್ರೆ ನೀನು ನಿಂತ್ಕೊಂಡು ಓಡಾಡ್ಬಿಡ್ತಿದ್ದ, ಇಲ್ಲ ನೀನೇ ಗಂಡು ಹುಡುಕ್ಬಿಡ್ತಿದ್ದ? ನಿನ್ಗ್ಯಾಕೆ ವಿಷಯ ಇಲ್ಲ? ಈಗೇನು ಬೊಗ್ಳಕ್ಕೆ ಬಂದೆ ಅದನ್ನು ಬೊಗಳ್ಬಿಟ್ಟು ಹೋಗು. ಅದು ಏನೂ ಇಲ್ಲ, ಸಸಿಯಕ್ಕ ನಾಡಿದ್ದು ಬಟ್ಟೆ ತರಕ್ಕೆ ಹೋಯ್ತವ್ರಂತೆ ಎಲ್ಲರೂ, ನೀನು ಬಾ ಸೀರೆ ತಗೊಳ್ಳುವಂತೆ, ಅತ್ತೆ ಕರೆದವ್ರೆ ಅಂತೂ. ಹಾಂ, ನೀನು ಬರ್ಬೇಕಂತೆ, ನಿಂಗೂ ಬಟ್ಟೆ ಕೊಡಿಸ್ತಾರಂತೆ. ಏನ ಅವ್ರು ಕೊಡ್ಸೋ ಬಟ್ಟೆ ಕಾಯ್ಕೊಂಡು ಕೂತಿದ್ದೀನಾ? ನೀನೇನಾರು ಹೋದೆ ಅಂದರೆ ನೋಡಮೇಕೆ. ಇದೇ ನಿಂಗಂತೆ, ಯಾಕೆ ಹೋಗ್ಬಾರ್ದು? ಮದುವೆ ಯಾರ್ದು ಅನ್ಕೊಂಡಿದ್ದಿ? ನಿನ್ನ ತಂಗಿದು ಹೋಗೋದು ಬೇಡವೆ? ನನ್ನ ತಂಗಿ ಅಂತ ನನಗೆ ಗೊತ್ತು, ನೀನೇನು ಹೇಳ್ಬೇಕಾಗಿಲ್ಲ. ಎಲ್ಲೂ ಹೋಗ್ದಂಗೆ ಮನೇಲಿ ಬಿದ್ದಿರೇ ಸರಿ. ಏನಾರ ಆ ಮನೆ ಕಡೆಗೆ ಕಾಲಿಕ್ಕು ಮಾಡ್ತೀನಿ. ನಾನು ಇವತ್ತಿಷ್ಟು ಕಷ್ಟದಲ್ಲಿರೋಕ್ಕೆ ಅವರೇ ಕಾರಣ. ನಿನ್ನ ಕಷ್ಟಕ್ಕೆ ಅವರೆಲ್ಲ ಕಾರಣ, ನೀನೇ ಕಾರಣ, ನಿನ್ನ ಕೈಲಿರೋದೇ ಕಾರಣ. ಇಂಥವೆಲ್ಲ ಅಭ್ಯಾಸ ಮಾಡಿಕೊಂಡು ಕೆಟ್ಟ ಹೆಸರು ಹೊತ್ಕೊಂಡಿದ್ದಕ್ಕೆ ಆಚೆಗೆ ಹಾಕಿದ್ದು. ಈಗಲೂ ನೋಡು, ಅವಾಗ ಮನೇಲಿ ಮುಟ್ಟಕ್ಕೆ ಎದುರ್ಕೋತಿದ್ದೆ, ಈಗ ಮನೇಲೇ ಸೇರ್ತಿದ್ಯಾ. ಎಷ್ಟು ಇದಾಗಿದೆಯಾ ನೀನು ಅಧ್ವಾನವಾಗಿ. ಏಯ್, ನಿಮ್ಮಪ್ಪ ಕೊಟ್ಟವನೇನೆ ಕಾಸು? ನನ್ನ ಇಷ್ಟ, ನನ್ನ ದುಡ್ಡು, ನಾನೇನಾರ ಮಾಡ್ಕೋತೀನಿ, ನಿಂಗೇನೆ? ಮನೆಗೆ ತಂದಾಕಕ್ಕೆ ನಿನಗೆ ಕಾಸಿಲ್ಲ, ಇದಕ್ಕೆಲ್ಲ ಅದೇ ಅಲ್ವಾ? ನಾನೇನು ಯೋಚನೆ ಮಾಡ್ತಾ ನಿಂತೀವಿ, ನನ್ನ ತಲೆ ತಿನ್ಬೇಡ, ಬಂದು ಎದ್ದೋಗಿ ಸುಮ್ಕೆ ಆ ಕಡಿಕೆ. ನಾನು ನಿನ್ನ ತಲೆ ತಿನ್ನೋಕ್ಕಾಗಲಿ ಏನೂ ಕೇಳೋಕ್ಕಾಗಲಿ ಬಂದಿಲ್ಲ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಕ್ಕೆ ಬಂದೀನಿ. ಹೇಳಿಲ್ವ ಅವಾಗಲೇ? ಏನಾರ ಹೋದೆ ಅಂದ್ರೆ ಆ ಮನೆ ಕಡಿಕೆ ಕಾಲು ಮುರಿದ್ಬಿಡ್ತೀನಿ. ಅವ್ವ ಸತೀಶಣ್ಣ, ಏನೇ ನನ್ನನ್ನೇ ಸತೀಶಣ್ಣ ಬಂದ ಅಂತ ಎದುರಿಸ್ತಾ ಇದೆಯಾ? ನೀನು ಎದುರಿಸ್ಬಿಟ್ರೆ ಎದುರ್ಕೊಬಿಡ್ತೀನಾ?
ಸತೀಶಣ್ಣ ದಿಟ್ಟವಾಗ್ಲೂ ಬಂದ, ನಾನು ತಮಾಷೆ ಮಾಡ್ತಾಳೆ ಅನ್ಕೊಂಡೆ. <laughs> ತಮಾಷೆ ಯಾಕ್ಲ ಮಾಡ್ತಾಳೆ? ದಿಟ್ಟವಾಗ್ಲೂ ಬಂದೀನಿ ಅದಕ್ಕೆ ದಿಟ್ಟವಾಗ್ಲೂ ಹೇಳ್ತಾಳೆ. ದಿಟ್ಟವಾಗ್ಲೂ ಹೇಳೋ ನಿನ್ನ ಕೈಲಿ ಏನದೆ? ಮನೆ ಒಳಗಡೆ ಏನು ಮಾಡ್ತಿದ್ದಿ? ಏನಿಲ್ಲ, ಅದು ಎದ್ರುಕೊಬಿಡ್ಲಾ ಅಂತ ಕೇಳ್ತಿದ್ದೆ. ಏನಿಲ್ಲ ಸತೀಶಣ್ಣ, ಅದು ಗಂಧದ ಕಡ್ಡಿ ಹಿಡ್ಕೊಂಡಿದ್ದೆ, ಅದು ವಾಸನೆ ಅಷ್ಟೇ, ಏನೂ ಇಲ್ಲ. ಓ ನೀನು ಏನವ ಅನಿತಾ, ನೀವು ಸಿಗರೇಟ್ ವಾಸನೆ ಬರುವಂಥ ಗಂಧದ ಕಡ್ಡಿ ತಗೊಂಡು ಪೂಜೆ ಮಾಡ್ತೀರೇ? ಅಯ್ಯೋ ಸತೀಶಣ್ಣ, ಅದು ಸಿಗರೇಟ್ ವಾಸನೆ ಬರುವಂಥದ್ದಲ್ಲ, ಸಿಗರೇಟಯ್ಯ ಸೇರ್ತಾ ಇದ್ದಿದ್ದು ಅತ್ತಾಗ ಬಿಸಾಕೋರೆ ನೋಡಿ. ಏಯ್ ಸುಮ್ಮನಿರೆ ಸತೀಶಣ್ಣ, ಏನೂ ಇಲ್ಲ ಏನೂ ಇಲ್ಲ, ಅವಳು ಏನೋ ಹೇಳಕ್ಕೇನೋ ಹೇಳ್ತಾವಳೆ. ಬಾ ಕುತ್ಕೋ ಸತೀಶಣ್ಣ. ನೀನು ಯಾವಾಗ ಬಂದೆ? ನಾನು ಅದೇ ಹೋಗಿ ಕೆಲಸ ನೋಡು ಅಂದಲ್ಲ, ಆಗ ಬಂದೆ. ಆಮೇಲೆ ಸತೀಶಣ್ಣನಿಗೆ ಎದುರ್ಕಲ್ಲ ಅಂದಲ್ಲ, ಅದನ್ನ ಕೇಳಿಸ್ಕೊಂಡು ನಿಂತಿದ್ದೆ. ಹೋ ಆಗಲೇ ಬಂದ, ಬಾ ಕುತ್ಕೋ. ಅನಿತಾ ಹೋಗು, ಅಣ್ಣಂಗೆ ಏನಾರು ತಂದ್ಕೊಡು, ನಂಗೊಸಿ ಕೆಲಸ ಅದ, ಬಂದೆ ಸತೀಶಣ್ಣ. ಇದ್ಯಾಕ್ಲಾ ಅಷ್ಟೊಂದು ಬಿಜಿ ಆಗ್ಬಿಟ್ಟಿದೆಯಲ್ಲ ಈ ಮನೆಗೆ ಬಂದಿಟ್ಕೆ? ಏನು ಕೆಲಸ ಮಾಡ್ತಿದ್ದೀ? ಹೆಂಗದ ಅದಯ್ಯ ಮನೆ ಕಡೆ ಎಲ್ಲ ಚೆಂದಾಗಿ ನೋಡ್ಕೊಡ್ತಿದ್ಯೋ? ಹ್ಞೂ ಸತೀಶಣ್ಣ, ಮನೆಗೆ ತೊಂದರೆ ಮಾಡೀನಿ ಕೇಳೋಣ. ಸತೀಶಣ್ಣ ತೊಂದರೆ ಬಿಟ್ಟು ಇನ್ನೇನು ಮಾಡ್ತಾರೆ ನಿಮ್ಮ ತಮ್ಮ ಕೇಳ್ರಿ. ಹಾಂ ಸತೀಶಣ್ಣ ತಮಾಷೆ ಮಾಡ್ತಾಳೆ. ಅನಿತಾ ಸುಮ್ಕಿರಕ್ಕೆ ಹಾಕಿಲ್ವಾ? ಹ್ಞೂ ಸರಿ ಸರಿ, ನಾಡಿದ್ದು ಬಟ್ಟೆ ತರಕ್ಕೆ ಹೋಯ್ತಾ ಇದ್ದೀವಿ ಪವಿ ಮದುವೆಗೆ. ನೀನುವೇ ಅನಿತನುವೇ ಬರ್ರಿ. ನಿಮ್ಗೆ ಯಾವ್ದು ಒಪ್ಪಿದ ಬಟ್ಟೆ ತಗೊಂಡು ಆಮೇಲೆ ಆರನೇ ತಾರೀಕು ಮದುವೆ ಅದೇ, ಸ್ವಲ್ಪ ಓಡಾಟಗೊಳವೆ ಎಲ್ಲ ಮಾಡ್ಬೇಕಂತೆ ಮಾವಯ್ಯನ ಹೇಳೋನೆ. ಆಮೇಲೆ ಬರ್ದಂಗಿದ್ದು ಇನ್ನು ಮಾವಯ್ಯನಿಗೆ ಕೋಪ ಬರ್ಸ್ಬೇಡ ನೀನು. ಸತೀಶಣ್ಣ ಇದೇನಿದು ನೆಂಟರು ಕರ್ದಂಗೆ ಕರಿತಿದ್ಯಲ್ಲ, ನನ್ನ ತಂಗಿ ಮದುವೆಗೆ ನಾನು ಓಡಾಡಕ್ಕಿಲ್ವೇ? ಬರ್ತೀನಿ ಬಿಡು, ಇವಳು ಕಳಿಸ್ತೀನಿ ಬರ್ತೀನಿ. ಅಯ್ಯೋ ಅಷ್ಟೊತ್ತಿಂದ ಅದನ್ನೇ ನಾನು ಹೇಳಿದ್ದೆ, ಹೆಂಗಾಡ್ತಿದ್ದೆ? ಸುಮ್ಮನಿರೆ, ನಾನೇನಾಡ್ದೆ, ನೀನೇನು ಮಾತಾಡ್ತಿದ್ಯಾ? ಬಿಡಮ್ಮ, ನಾನು ಬಂದು ಹೇಳಿವನಲ್ಲ, ಇನ್ನು ಬಂದೇ ಬರ್ತಾನೆ, ಬರಲೇಬೇಕು. ಎಲ್ಲ ಕಿಶೋರ? ಬರ್ತೀವಿ ಕಣ್ಣಣ್ಣ, ಬರ್ತೀವಿ. ಸತೀಶಣ್ಣ ಕುತ್ಕೊಳ್ಳಿ, ಊಟಕ್ಕೆ ಇಕ್ತೀನಿ, ಉಪ್ಸಾರು ಮುದ್ದೆ ಮಾಡಿವಿನಿ. ಇಲ್ಲ ಕಣಮ್ಮ, ಹೊಸಿ ಕೆಲಸ ಅದೇ, ಹಂಗೆ ಹೋಯ್ತಾ ಇದ್ದೆ, ಇವನು ಮನೇಲಿ ಇದ್ದಿದ್ದು ಕಂಡೆ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ.